ತಲೆನೋವಿನ ಸಮಸ್ಯೆ ಗರ್ಭಿಣಿಯರಲ್ಲಿ ಸಾಮಾನ್ಯವಾಗಿ ಕಂಡು ಬರ್ತದ. ಅದರಲ್ಲೂ pregnant ಆದ ಮೊದಲ ಮೂರು ತಿಂಗಳಲ್ಲಿ, ಅಂದ್ರೆ ಫಸ್ಟ್ ಟ್ರೈಮಿಸ್ಟರ್ ಮತ್ತು ಥರ್ಡ್ ಟ್ರೈಮಿಸ್ಟರ್ ಲಾಸ್ಟ್ ಮೂರು ತಿಂಗಳಲ್ಲಿ ಈ ಸಮಸ್ಯೆ ಬಹಳ ಗರ್ಭಿಣಿಯರು ಅನುಭವಿಸಿ ಅನುಭವಿಸ್ತಾರ. ಹಾಗಾಗಿ ಈ ವಿಡಿಯೋದಾಗ ನಾನು ಗರ್ಭಿಣಿಯರು ಯಾವ ಥರ ಹೋಮ್ ರೆಮಿಡೀಸ್ನ ಫಾಲೋ ಮಾಡಿ ಈ ತಲೆನೋವಿನ ಸಮಸ್ಯೆನ ಟ್ಯಾಕಲ್ ಮಾಡ್ಬೋದು ಹೇಳ್ತೀನಿ. ಹಾಗಾಗಿ ಈ ವಿಡಿಯೋನ ಕೊನೆವರೆಗೂ ಸ್ಕಿಪ್ ಮಾಡದೆ ನೋಡ್ರಿ, because ಕೊನೆಯಲ್ಲಿ ಒಂದು ಬೋನಸ್ ಟಿಪ್ನ ಶೇರ್ ಮಾಡ್ತಾ ಇದ್ದೀನಿ. ಅದರಿಂದ ಈ ತಲೆನೋವಿನ ಸಮಸ್ಯೆ ಕಂಟ್ರೋಲಿಗೆ ಬರ್ತದ. ನಮಸ್ತೆ, ನಾನು ಗಂಗಾ, ನನ್ನ ಚಾನಲ್ಗೆ ನಿಮ್ಗೆಲ್ರಿಗೂ ಸ್ವಾಗತ. ಈ ತಲೆನೋವಿನ ಸಮಸ್ಯೆ ಗರ್ಭಿಣಿಯರಿಗೆ ಆ, ಬಹಳನೇ ಸಾಮಾನ್ಯವಾಗಿ ಕಾಡುವಂತ ಸಮಸ್ಯೆ ಅಂತ ಯಾಕಂತಂದ್ರ, ಗರ್ಭಿಣಿ ಆದಾಗ ಅವರ ದೇಹದಲ್ಲಿ ಬಹಳಷ್ಟು ರೀತಿಯಲ್ಲಿ ಬದಲಾವಣೆಗಳಾಗ್ತಿರ್ತಾವ. ಅಂದ್ರ ಹಾರ್ಮೋನಲ್ ಚೇಂಜಸ್ ಆಗ್ತಿರ್ತದ, ಪ್ರೊಜೆಸ್ಟಿರೋನ್ ಮತ್ತು ಈಸ್ಟ್ರೋಜನ್ ಅನ್ನೋ ಹಾರ್ಮೋನ್ ಫ್ಲಕ್ಚುಯೇಷನ್ ಆಗ್ತಿರ್ತದ. ಸೊ ಅದರಿಂದ ತಲೆನೋವು ಕಾಣ್ಬರ್ತದ. ಆಮೇಲೆ ರಕ್ತದ ಪ್ರಮಾಣ ಅಂದ್ರೆ ಬ್ಲಡ್ ವಾಲ್ಯೂಮ್ ಜಾಸ್ತಿ ಆಗ್ತದ, ಬ್ಲಡ್ ಸರ್ಕ್ಯುಲೇಷನ್ ಎಲ್ಲ ಚೆನ್ನಾಗ್ ಆಗ್ತಿರ್ತದ. ಹಂಗಾಗಿ ಅದೆಲ್ಲ ನಮ್ಮ ದೇಹದ ಮೇಲೆ ಎಫೆಕ್ಟ್ ಆದಾಗ ತಲೆನೋವಿನ ಸಮಸ್ಯೆ ಕಾಡ್ತದ. ನೆಕ್ಸ್ಟ್ ಏನಂತಂದ್ರೆ ಕೆಫೈನ್ ವಿಡ್ರಾವಲ್. ಅಂದ್ರ ನೀವು ಈಗ ಚಹಾ ಮತ್ತು ಕಾಫಿ ಕುಡಿತಿರ್ತೀರಿ ಡೈಲಿ. ಈ ಗರ್ಭಿಣಿ ಆಗಿದ್ದೀನಿ ಅದು ಎಫೆಕ್ಟ್ ಆಗ್ತದಂತ ಸಡನ್ ಆಗಿ ಅದನ್ನ ಕುಡಿಯೋದನ್ನ ನಿಲ್ಸ್ಬಿಡ್ತೀರಿ. ಅವಾಗ ಅದು ಕೂಡ ಹೆಡ್ಡೇಕಿಗೆ ದಾರಿ ಮಾಡ್ಕೊಡ್ತದ. ನೆಕ್ಸ್ಟ್ ಏನಂತಂದ್ರೆ ಬಹಳನೇ ಒತ್ತಡ ತಗೊಂಡಾಗನು ಈ headache ಸಮಸ್ಯೆ ಆಗ್ತದೆ. ಯೂಶ್ವಲಿ ಏನಾಗ್ತದ, ಫಸ್ಟ್ ಟ್ರೈಮಿಸ್ಟರ್ನಾಗ ಮಾರ್ನಿಂಗ್ ಸಿಕ್ನೆಸ್ ಕಾಡ್ತದಲ್ಲ, ಆ ಟೈಮ್ನಾಗ ತಲೆನೋವು ಬರೋದು ಸಹಜ. ಥರ್ಡ್ ಟ್ರೈಮಿಸ್ಟರ್ನಾಗ ನಾವು ಡೆಲಿವರಿ ಹೆಂಗಾಗ್ತದೋ ಮತ್ತು ಏನಾದರೂ ಕಾಂಪ್ಲಿಕೇಶನ್ ಆಗ್ತದೇನೋ ಅಂತ ಈ ಥರ ಒಂದು ಯೋಚನೆ ಮಾಡ್ತಿರ್ತೀವಿ. ಆಮೇಲೆ ನಮ್ಮ ಕೆಲಸಗಳನ್ನು ಹ್ಯಾಂಡಲ್ ಮಾಡ್ತಿರ್ತೀವಿ, ಪ್ಲಸ್ ಈ pregnancy ಜರ್ನಿಯಲ್ಲೂ ಎಲ್ಲ ಹೆಲ್ದಿಯಾಗಿ ಇಟ್ಕೋಬೇಕಂತ ಅದು ಕೂಡ ಹ್ಯಾಂಡಲ್ ಮಾಡ್ತಿರ್ತೀವಿ. ಸೊ ಎಲ್ಲ ಸೇರಿ ಒಂಥರ ಒತ್ತಡ ಮಾಡ್ಕೊಂಡಾಗ ಅದು ತಲೆನೋವಿಗೆ ದಾರಿ ಮಾಡಿಕೊಡ್ತದ. ನೆಕ್ಸ್ಟ್ ಏನಂತಂದ್ರೆ ನಮ್ಮ ಪೋಸ್ಚರ್ ಕೂಡ ಶಿಫ್ಟ್ ಆಗ್ತದೆ. ನಮ್ಮ pregnancy ಹೆಂಗೆ ಮುಂದುವರಿತಾ ಹೋಗ್ತದ ಹಂಗಂಗೆ ನಮ್ಮ ಪೋಸ್ಚರಲ್ಲೂ ನಮಗೆ ಗೊತ್ತಿರ್ಲಾರ್ದಂಗೆ, ನಮಗೆ ಅರಿವಿರ್ಲಾರ್ದಂಗೆ ನಮ್ಮ ಪೋಸ್ಚರ್ ಶಿಫ್ಟ್ ಆಗ್ತಿರ್ತದ. ಒಂದ್ಸಲ ಮುಂದಕ್ಕೆ ಬಾಗ್ತಿರ್ತೀವಿ, ಇಲ್ಲ ಹಿಂದ್ಗಡೆ ಜಾಸ್ತಿ ಬಾಗೋದು, ಅದು ಬ್ಯಾಕ್ ಪೇನ್ ಅಷ್ಟೇ ಬರಂಗಿಲ್ಲ, ಅದರಿಂದ ತಲೆನೋವು ಆಗ್ತದ. ನೆಕ್ಸ್ಟ್ ಏನಂದ್ರ ಬ್ಲಡ್ ಶುಗರ್ ಲೋ ಆಗಿತ್ತಂದ್ರೂ ತಲೆನೋವು ಆಗ್ತದ. ಆಮೇಲೆ ನಮ್ಮ ಊಟ ನಿದ್ದೆ ಎಲ್ಲ ಟೈಮ್ಲಿ ಇದ್ದಿದ್ದಿಲ್ಲ ಅಂದಾಗ್ನು ತಲೆನೋವು ಆಗ್ತದ. ಆಮೇಲೆ ಬಿ ಪಿ ಲೋ ಆಗಿತ್ತಂದ್ರೂ ತಲೆನೋವು ಕಾಣಿಸ್ಕೊಳ್ತದ. ಹಾಗೆ ಡಿಹೈಡ್ರೇಷನ್ ಅಂದ್ರೆ ದೇಹದಲ್ಲಿ ನೀರಿನ ಅಂಶ ಕಡಿಮೆ ಬಿದ್ದಾಗ, ದೇಹ ಡಿಹೈಡ್ರೇಟ್ ಆದಾಗ್ನು ತಲೆನೋವು ಆಗ್ತದ. ಲೈಕ್ ಈಗ ಆ್ಯಕ್ಚುಲಿ ಮಾನ್ಸೂನ್ ಅಂದ್ರೆ ಈಗ ಮಾನ್ಸೂನ್ ಸೀಸನ್ ಅಲ್ಲ, ಅದಕ್ಕೆ ಹೇಳ್ತಿದ್ದೀನಿ. ಈ ಟೈಮಲ್ಲಿ ನೀರು ಜಾಸ್ತಿ ಕುಡಿಯೋಕ್ಕೆ ಹೋಗಂಗಿಲ್ಲ, because ನೀರು ಕುಡಿಬೇಕನ್ಸಲ್ಲ. ಇವಾಗ ಸಮ್ಮರ್ ಸೀಸನಲ್ಲಿ ಅದು ತಾನೇ ಬಾಯಾರಿಕೆ ಆಗ್ತದ, ನಾವು ಹೋಗಿ ನೀರು ಕುಡಿತಾ ಇರ್ತೀವಿ ಆಗ್ಲಾಗ್ಲ. ಇಲ್ಲ, ಬಟ್ ಈ ಟೈಮ್ನಾಗ ಏನು ಮಾಡ್ತೀವಿ, ಜಾಸ್ತಿ ನೀರು ಕಡೆ ನಮ್ ಗಮನನೇ ಹೋಗಂಗಿಲ್ಲ. ಸೊ ಡಿಹೈಡ್ರೇಟ್ ಆಗ್ಬಿಡ್ತದೆ ಬಾಡಿ, ನೀರು ಚೆನ್ನಾಗಿ ಕುಡಿಲಿಲ್ಲ ಅಂತಂದ್ರೆ. ಹಾಗಾಗಿ ಈ ಡಿಹೈಡ್ರೇಷನ್ ಕೂಡ ತಲೆನೋವಿಗೆ ಕಾರಣ ಆಗ್ತದೆ. ಈ ಎಲ್ಲ ಸಮಸ್ಯೆಗಳಿಗೆ ಯಾವ ರೀತಿ ನಾವು ಮನೆಯಲ್ಲೇ ಕೂತ್ಕೊಂಡು ಸಣ್ಣ ಪುಟ್ಟ ರೆಮಿಡೀಸ್ನ ಫಾಲೋ ಮಾಡಿ ನಿಭಾಯಿಸ್ಬೋದು ಅನ್ನೋದನ್ನ ಒಂದೊಂದಾಗಿ ಹೇಳ್ತಾ ಹೋಗ್ತೀನಿ. ಫಸ್ಟ್ ಏನಂದ್ರೆ ಊಟವನ್ನ ಸರಿಯಾದ ಸಮಯಕ್ಕೆ ಮಾಡ್ತಾ ಇರಬೇಕು. ಅಂದ್ರೆ ಬರೀ ಸರಿಯಾದ ಸಮಯಕ್ಕೆ ಮಾಡೋದು ಅಷ್ಟೇ ಇಂಪಾರ್ಟೆಂಟ್ ಅಲ್ಲ, ಫ್ರೀಕ್ವೆಂಟ್ ಆಗಿ ಮಾಡ್ತಿರ್ಬೇಕಾಗ್ತದ. ಇವಾಗ ಹಸಿವಾಗೋದು ಜಾಸ್ತಿ, ಹಾಗಾಗಿ ನೀವು ಬಿಟ್ಟು ಬಿಟ್ಟು ಫ್ರೀಕ್ವೆಂಟ್ ಆಗಿ ಮೀಲ್ಸ್ ತಗೊಂತಾ ಇರಬೇಕಾಗ್ತದ. ಬಟ್ ಸಣ್ಣ ಸಣ್ಣ ಪ್ರಮಾಣದಲ್ಲಿ ತಗೋಬೇಕು. ಸೊ ಯಾವಾಗ ನೀವು ಇದು ಮಾರ್ನಿಂಗ್ ಸಿಕ್ನೆಸ್ ಎಲ್ಲ ಕಾಡಕತ್ತಿತ್ತು ಫಸ್ಟ್ ಟ್ರೈಮಿಸ್ಟರ್ನಾಗ ಅಂದಾಗ ಒಂದೊಂದು ಸ್ಕಿಪ್ ಮಾಡೋ ಚಾನ್ಸಸ್ ಇರ್ತದೆ. ಒಂದು ಟಿಫಿನರೇ ಮಾಡೋದು ಸ್ಕಿಪ್ ಮಾಡ್ಬೋದು, ಲಂಚರೇ ಮಾಡೋದು ಸ್ಕಿಪ್ ಮಾಡ್ಬೋದು. ಸೊ ಈ ರೀತಿ ವ್ಯತ್ಯಾಸ ಆದಾಗನೂ ಅದು ತಲೆನೋವು ಜಾಸ್ತಿ ಮಾಡ್ತದೆ. ಹಾಗಾಗಿ ಟೈಮ್ ಟೈಮಿಗೆ ಕರೆಕ್ಟಾಗಿ ಊಟ ಮಾಡೋದು ಬಹಳನೇ ಇಂಪಾರ್ಟೆಂಟ್ ಆಗ್ತದೆ. ನೆಕ್ಸ್ಟ್ ಆದಷ್ಟು ದೇಹವನ್ನು ಹೈಡ್ರೇಟೆಡ್ ಆಗಿ ಇಟ್ಕೋರಿ. ನಾ ಹೇಳ್ದ್ನಲ್ಲ, ಡಿಹೈಡ್ರೇಟ್ ಆದ್ರೂ ತಲೆನೋವು ಆಗ್ತದಂತ. ಸೊ ಹಾಗಾಗಿ ಹೈಡ್ರೇಟೆಡ್ ಆಗಿ ಇಟ್ಕೊಳಕ್ಕೆ ಬರೀ ನೀರಷ್ಟೇ ಅಲ್ಲ, ನೀರಿನ ಅಂಶವುಳ್ಳ ಪ್ರತಿಯೊಂದನ್ನು ಫ್ರೂಟ್ಸ್ ಆಗಿರ್ಬೋದು ಅಥವಾ ಫ್ಲೂಯಿಡ್ ಇರುವಂಥದ್ದು ಜ್ಯೂಸಸ್, ಆಮೇಲೆ ಗಂಜಿ, ಮಜ್ಜಿಗೆ, ಇದನ್ನೆಲ್ಲಾನು ತಗೊತಾ ಇದ್ದಾಗ ಆ ನೀರಿನ ಅಂಶ ನಿಮ್ಮ ದೇಹದಲ್ಲಿ ಕಡಿಮೆ ಬೀಳಾರ್ದಂಗೆ, ಕೊರತೆ ಆಗ್ಲಾರ್ದಂಗೆ ನೋಡ್ಕೊತದ. ಸೊ ಅವಾಗ ತಲೆನೋವು ಆಗಂಗಿಲ್ಲ. ನೆಕ್ಸ್ಟ್ ಏನಂದ್ರ ಒತ್ತಡ ಮತ್ತು ಕಿರಿಕಿರಿ, ಈ ಮೂಡ್ ಸ್ವಿಂಗ್ಸಿಗೆ ಇದಕ್ಕೆಲ್ಲ ನಿಭಾಯಿಸ್ಬೇಕು ಅಂತಂದ್ರೆ ಒಂದೇ ಒಂದರಿಂದ ಸಾಧ್ಯ, ಅದು ಧ್ಯಾನ ಮಾಡೋದು, ಯೋಗ ಅಳವಡಿಸ್ಕೊಳ್ಳೋದು. ಸೊ ನೀವೇನು ಜಾಸ್ತಿ ಮಾಡಕ್ಕೆ ಆಗಲ್ಲ ಅಂದ್ರೂ ಜಸ್ಟ್ ಧ್ಯಾನ ಮಾಡೋದ್ರಿಂದ ನಿಮ್ಮ ಒತ್ತಡ ಕಡಿಮೆ ಆಗ್ತದೆ. ಮತ್ತು ಆಳವಾದ ಬ್ರೀದಿಂಗ್ ಮಾಡೋದ್ರಿಂದನೂ ಸ್ವಲ್ಪ ಒತ್ತಡ ಕಡಿಮೆ ಆಗ್ತದೆ. ಸೊ ಈ ಥರ simple breathing technique, simple yoga exercise ಮಾಡೋದ್ರಿಂದ, ಮತ್ತು ನೀವು ಸ್ವಲ್ಪ ವಾಕ್ ಅದು ಎಲ್ಲ ಮಾಡಿಕೊಂಡು ಆ ಥರ ಫಿಸಿಕಲ್ ಆ್ಯಕ್ಟಿವಿಟಿನೂ ಎಲ್ಲ ಬ್ಯಾಲೆನ್ಸ್ ಆಗಿ ಮೇಂಟೈನ್ ಮಾಡ್ತಾ ಇಟ್ಕೊಂಡಾಗ ಈ ತಲೆನೋವಿನ ಸಮಸ್ಯೆ ಸ್ವಲ್ಪ ಕಂಟ್ರೋಲಿಗೆ ಬರ್ತದ ಅಥವಾ ಪ್ರಿವೆಂಟು ಆಗ್ತದ. ಇವೆಲ್ಲ ಆಗ್ಲಾರ್ದಂಗೆ ನೋಡ್ಕೊಳಕ್ಕೆ ಮಾಡ್ಕೊತ ಹೋಗ್ಬೋದು. ಬಟ್ ಈಗ ತಲೆನೋವು ಆಗ್ಲತ್ತದ ನನಗೆ, ಈಗ ಒಂದು ರೆಮಿಡಿ ಬೇಕು, ಅವಾಗ ಏನು ಮಾಡ್ಬೋದು ಅಂತಂದ್ರೆ ಜೆಂಟಲ್ ಆಗಿ ಮಸಾಜ್ ಮಾಡ್ಕೊರಿ. ಭಾಳ ಟೆನ್ಷನ್ ತಗೋಬೇಡ್ರಿ, ಸ್ವಲ್ಪ ಆರಾಮ್ಸೆ ರಿಲ್ಯಾಕ್ಸ್ ಮಾಡ್ಬೇಕು. ಅವಾಗ ಏನಿಲ್ಲ, ಜಸ್ಟ್ ರೆಸ್ಟ್, ರಿಲ್ಯಾಕ್ಸ್, ಇವೆರಡೇ ತಲೆನೋವಿನ ಸಮಸ್ಯೆ ಕಡಿಮೆ ಮಾಡ್ತದ. ಸೊ ಈಗ ಏನಾದರೂ ತಲೆನೋವು ಆಗ್ಲತ್ತಿತ್ತು ನಿಮಗೆ, ಇನ್ಸ್ಟೆಂಟ್ ರೆಮಿಡಿ ಬೇಕಂತಂದ್ರೆ ಚಲೋ ಹೊತ್ನ್ಯಾಗ ರೆಸ್ಟ್ ಮಾಡಿರಿ ಮತ್ತು ಸ್ವಲ್ಪ ಜೆಂಟಲ್ ಆಗಿ ಹೆಡ್ ಮಸಾಜ್ ಮಾಡ್ಕೋರಿ. ಈ ಜಂಡು ಬಾಮ್ ಸ್ಮೆಲ್ನು ಆಗಿ ಬರಂಗಿಲ್ಲ ಕೆಲವೊಂದು ಸಲ, ಯಾಕಂದ್ರೆ ಭಾಳ ಸ್ಟ್ರಾಂಗ್ ಸ್ಮೆಲ್ಸ್ ಆದ್ರೆ ಮತ್ತಿಷ್ಟು ಅದು ಟ್ರಿಗರ್ ಆಗ್ತದೆ ನಮಗೆ ತಲೆನೋವಿಗೆ. ಸೊ ಹಂಗೆ ಏನಾರೇ ಆಗ್ಲತ್ತಿತ್ತು ಅಂದ್ರೂ ಕೊಕೊನಟ್ ಆಯಿಲಿಂದ ಹೆಡ್ ಮಸಾಜ್ ಮಾಡ್ಕೋಬೋದು. ಜೆಂಟಲ್ ಆಗಿ ಮಾಡ್ಕೊಂತ ಸ್ವಲ್ಪ ರೆಸ್ಟ್ ತೊಗೊಂಡ್ರೆ ಅದು ತಾನೇ ತಲೆನೋವು ಕಡಿಮೆ ಆಗ್ತದೆ. ಸೊ ಇದೇ ರೆಮಿಡಿನ ನೀವು ಫಾಲೋ ಮಾಡ್ಬೋದು. ಅಬ್ವಿಯಸ್ಲಿ ವರ್ಕ್ ಆಗ್ತದೆ ಇದು, ಕೇಳಕ್ಕೆ ಸಿಂಪಲ್ ಅನ್ನಿಸ್ಬೋದು, ಬಟ್ ತಲೆನೋವು ಆಗಾಕತ್ತೈತಂದ್ರೆ ಎಲ್ಲ ಕೆಲಸ ಬಿಟ್ಟು ನೀವು ರೆಸ್ಟ್ ಮಾಡ್ರಿ, ಕರೆಕ್ಟ್ ಊಟ ಅದು ಮಿಸ್ ಮಾಡಬೇಡ್ರಿ, ಊಟನೂ ಮಾಡಿಕೊಂಡು ಆರಾಮ್ಸೆ ರೆಸ್ಟ್ ತಗೋರಿ. ಅವಾಗ ತಾನೇ ತಲೆನೋವು ಕಡಿಮೆ ಆಗ್ತದೆ. ಅವಾಗ ನೀವೇ ಹೇಳ್ತೀರಿ ಎಷ್ಟು ಸಿಂಪಲ್ ಟಿಪ್ ಎಷ್ಟು ಚಂದ ವರ್ಕ್ ಆಯ್ತಲ್ಲ ಅಂತಂದು. ಅಥವಾ ಕೋಲ್ಡ್ ಕಂಪ್ರೆಸ್ನು ಟ್ರೈ ಮಾಡ್ಬೋದು ನೀವು.
ಹಣೆ ಮೇಲೆ ಇಟ್ಕೊಳಕ್ಕೆ. ಸೊ ಅದರಿಂದನೂ ಸ್ವಲ್ಪ relief ಅನ್ನಿಸ್ತದ. ನೆಕ್ಸ್ಟ್ ಏನಂದ್ರೆ ಒಂದ್ಸಲಿ ಭಾಳನೇ ಈ ಥರ headache ಕಾಮನ್ ಆಗಿ ಕಾಡಕತ್ತಿತ್ತು ಅಂತಂದ್ರೆ, ಈ ಥರ ಎಲ್ಲ ಫಾಲೋ ಮಾಡಕತ್ರು, ರೆಸ್ಟ್ ತೊಗೊಳಕತ್ತಿದ್ರಿ, ಟೈಮ್ ಟೈಮ್ ಊಟ ಮಾಡತ್ತಿದ್ರಿ, ಎಲ್ಲ ಕರೆಕ್ಟಾಗಿ ನಡೆದ್ರೂ ಭಾಳನೇ ಈ ಥರ headache ಫ್ರೀಕ್ವೆಂಟಾಗಿ ಆಗತ್ತೈತಂದ್ರೆ ಒಂದ್ಸಲ ನಿಮ್ಮ ಬಿ ಪಿನೂ ಚೆಕ್ ಮಾಡ್ಕೊರಿ. ಆಬ್ವಿಯಸ್ಲಿ ಬಿ ಪಿ ಚೆಕ್ ಮಾಡೇ ಮಾಡ್ತಾರೆ ಡಾಕ್ಟರ್ ಪ್ರತಿ ಸಲ ಚೆಕಪ್ ಹೋದಾಗ. ಬಟ್ ಈ ಥರ ಹೆಡೇಕ್ನು ಒಂದು ಸಿಗ್ನಲ್ ಇರ್ಬೋದು ಅದು ಬಿ ಪಿದು ವೇರಿಯೇಷನ್ ಆಗ್ಯದ ಅಂತಂದು. ಸೊ ಹಂಗಾಗಿ ಬಿ ಪಿ ಚೆಕ್ ಮಾಡ್ಕೋರಿ. ಅಥವಾ ಕೆಲವೊಂದು ಸಲ ಬೇರೆ ಬೇರೆ ಸೈನ್ಸ್ನು ತೋರಿಸ್ತದ, ಲೈಕ್ headache ಜೊತೆಗೆ ನಿಮಗೆ ಪಾದಗಳಲ್ಲಿ ಊತ ಕಾಣಿಸ್ಬೋದು. ಸೊ ಆ ಥರ ಎಲ್ಲ ಆದಾಗ ಅದು ಆ್ಯಕ್ಚುಲಿ ಬಿ ಪಿ ಚೆಕ್ ಮಾಡ್ಕೊಳ್ಳೇಬೇಕಾಗ್ತದ. ಹಾಗಾಗಿ ಬಿ ಪಿ ಒಂದ್ಸಲ ಚೆಕ್ ಮಾಡ್ಕೋರಿ. ನೆಕ್ಸ್ಟ್ ಈಗ ಮಾನ್ಸೂನ್ ಸೀಸನ್ ಇರೋದ್ರಿಂದ ಈಗ ಒಂದು ಟಿಪ್ ಹೇಳ್ಬೇಕಂದ್ರೆ, ಲೈಕ್ ಈಗ ನೆಗಡಿ ಶೀತ ಎಲ್ಲ ಆಗಿ ತಲೆನೋವು ಆಗ್ಲತ್ತಿತ್ತು ಪ್ರೆಗ್ನೆಂಟ್ ಇದ್ದಾಗ ಅಂತಂದಾಗ ಸ್ವಲ್ಪ ಜಿಂಜರ್ ಟೀ ಅಥವಾ ಯಾವುದಾದ್ರೂ ಒಂದು ಹರ್ಬಲ್ ಟೀನ ಟ್ರೈ ಮಾಡ್ಬೋದು. ಅದು ಕೂಡ ಡಾಕ್ಟ್ರಿಗೆ ಒಂದ್ಸಲ ಕೇಳ್ರಿ ತೊಗೋಬೋದೇನಂತಂದು. ಸೊ ಮಾಡ್ರೇಟ್ ಅಮೌಂಟಲ್ಲಿ ತೊಗೋರಿ, ಅಂದ್ರೆ ಅತಿಯಾಗಿ ತೊಗೊಳೋದಿಲ್ಲ. ಸೊ ಮಾಡ್ರೇಟ್ ಅಮೌಂಟಲ್ಲಿ ಆ ಥರ ಜಿಂಜರ್ ಟೀ ಅಥವಾ ಯಾವುದೇ ಒಂದು ಹರ್ಬಲ್ ಟೀ ಟ್ರೈ ಮಾಡಿದಾಗ ಅದು ಕೂಡ ಈ ಥರ ನೆಗಡಿ ಮತ್ತು ಕೋಲ್ಡ್ ಆಗಿ ತಲೆನೋವು ಆಗ್ಲತ್ತಿತ್ತಂದ್ರೆ ಅದನ್ನು ಪ್ರಿವೆಂಟ್ ಮಾಡೋಕ್ಕೆ ಹೆಲ್ಪ್ ಮಾಡ್ತದೆ. ನೆಕ್ಸ್ಟ್ ಸಿಂಪಲ್ ಆಗಿ ಸುಮ್ಮನೆ ತಲೆನೋವು ಆಗ್ಲತ್ತಿತ್ತಂದ್ರೆ ಈ ಥರ ರೆಮಿಡೀಸ್ನ ಫಾಲೋ ಮಾಡ್ಬೋದು. ಬಟ್ ಅದೇ ನಿಮಗೆ ಡಾಕ್ಟ್ರ್ ಹತ್ರ ಹೋಗ್ಬೇಕು ಇಮಿಡಿಯೇಟ್ ಆಗಿ ಅಂತ ಹೆಂಗೆ ತಿಳ್ಕೊಬೇಕಂತಂದ್ರೆ, ನಿಮಗೇನಾದರೂ headache ಸಿವಿಯರ್ ಆಗಿ ನೀವು ಏನೇ ರೆಸ್ಟ್ ತೊಗೊಂಡ್ರು ಏನೇ ಮಾಡಿದ್ರೂ ಕಡಿಮೆ ಆಗಲಾಗ್ಯದ, ಉಲ್ಟಾ ಪೇನ್ ಎಲ್ಲ ಜಾಸ್ತಿ ಆಗ್ಲತ್ತಿತ್ತು, headache ಭಾಳೇ ಆಗ್ಲತ್ತಿತ್ತು ಅಂದಾಗ ಡಾಕ್ಟ್ರ್ ಹತ್ರ ಹೋಗಲೇಬೇಕಾಗ್ತದ. ನೆಕ್ಸ್ಟ್ headache ಜೊತೆಗೆ ನಿಮಗೆ ದೃಷ್ಟಿ ಕೂಡ ಕ್ಲಿಯರ್ ಇರಲಿಲ್ಲ ಅಥವಾ ಸುಸ್ತಾಗೋದು ಅಥವಾ ಚಕ್ಕರ್ ಬಂದಂಗೆ ಆಗೋದು ಈ ರೀತಿ ಆಗ್ಲತ್ತಿತ್ತು ತಲೆನೋವು ಜೊತೆಗೆ ಅಂತಂದಾಗನು ಇಮಿಡಿಯೇಟ್ಲಿ ಡಾಕ್ಟರ್ ಹತ್ರ ಹೋಗ್ಬೇಕಾಗ್ತದ. ಆಮೇಲೆ ತಲೆನೋವು ಜೊತೆಗೆ ಸ್ವೆಲ್ಲಿಂಗ್ ಕೂಡ ಆಗಿತ್ತು, ಮುಖ ಕೈ ಕಾಲು ಎಲ್ಲ ಊದ್ಕೊಂಡಂಗಾಗಿತ್ತು ಅಂದಾಗ್ನು ಇಮಿಡಿಯೇಟ್ಲಿ ಡಾಕ್ಟರ್ ಹತ್ರ ಹೋಗ್ಬೇಕಾಗ್ತದ. ಇವು ಮೂರು ಕಂಡೀಷನ್ ಏನಾದರೂ ಕಾಣಿಸ್ಕೊಂಡಾಗ ಇಮ್ಮಿಡಿಯೇಟ್ಲಿ ಹೋಗ್ರಿ, ಯಾಕಂತಂದ್ರೆ ಬೇರೆ ಏನಾದರೂ ಕಾಂಪ್ಲಿಕೇಶನ್ಸ್ ಆಗಿರುವಂಥ ಸಾಧ್ಯತೆ ಇದ್ದೇ ಇರ್ತದ. ಹಾಗಾಗಿ ಜಸ್ಟ್ ತಲೆನೋವು ಅದಂತ ನೆಗ್ಲೆಕ್ಟ್ ಮಾಡಕ್ ಹೋಗ್ಬೇಡ್ರಿ ಆ ಟೈಮ್ನಾಗ. ಈ ವಿಡಿಯೋದ ಕೊನೆ ಸೆಕ್ಷನಿಗೆ ಬಂದಾಯ್ತು. ಕೊನೆಯಲ್ಲಿ ನಾನು ಬೋನಸ್ ಟಿಪ್ ಹೇಳ್ತೀನಿ ಅಂತಂದಿದ್ದೆ. So as a maternal nutritionist bonus tip ಏನಂತಂದ್ರೆ, ನಿಮಗೆ ತಲೆನೋವು ಭಾಳ ಫ್ರೀಕ್ವೆಂಟ್ ಆಗಿ ಅವಾಗವಾಗ ಕಾಡ್ಲತ್ತಿತ್ತಿ ಸಮಸ್ಯೆ ಅಂದಾಗ ನೀವು ನಿಮ್ಮ ಡಯಟಲ್ಲಿ ಏನು ಚೇಂಜ್ ಮಾಡ್ಕೋಬೋದು ಅಂದ್ರೆ ಮ್ಯಾಗ್ನೀಷಿಯಂ ರಿಚ್ ಫುಡ್ನ ಇನ್ಕ್ಲೂಡ್ ಮಾಡ್ಕೋಬಹುದು. ಅಂದ್ರೆ ಬಾಳೆಹಣ್ಣು ಮತ್ತು ಬಾದಾಮ ಹಾಗೆ ಹಸಿರು ಸೊಪ್ಪಿನ ತರಕಾರಿಗಳು, ಈ ಮೂರನ್ನ ನಿಮ್ಮ ಡಯಟಲ್ಲಿ ಇನ್ಕ್ಲೂಡ್ ಮಾಡ್ಕೋರಿ. ಅದು ಸ್ವಲ್ಪ ಈ headache ಅಗ್ಲಗ್ಲ ಕಾಡೋದ್ರಿಂದ ತಡೆಗಟ್ಟುತ್ತದ. ಫೈನಲಿ ಪ್ರಾಪರ್ ಆದ ರೆಸ್ಟ್, ಹಾಗೆ ನಾ ಈ ವಿಡಿಯೋದಾಗ ಹೇಳಿರುವಂಥ ಏನು ಕೇರ್ ಇದಲ್ಲ ಅದನ್ನೆಲ್ಲ ಪ್ರಾಪರ್ ಆಗಿ ಮಾಡ್ತಾ ಇದ್ದಾಗ ಈ ಹೆಡ್ಡೇಕ್ನ ಆರಾಮ್ಸೆ ಟ್ಯಾಕಲ್ ಮಾಡ್ಬೋದು.
ಹಾಗೆ ನಿಮ್ಮ pregnancy ಜರ್ನಿನ ಪೀಸ್ಫುಲ್ ಆಗಿ ಮತ್ತು ಸ್ಮೂತ್ ಆಗಿ ತಗೊಂಡು ಹೋಗ್ಬೋದು ಅಂತ ಹೇಳ್ತಾ ಇಲ್ಲಿಗೆ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ನಿಮ್ಗೇನಾದರೂ ಈ ವಿಡಿಯೋ ಹೆಲ್ಪ್ಫುಲ್ ಅನಿಸಿತ್ತು, ಇಷ್ಟ ಅನಿಸಿತ್ತು ಅಂತಂದರೆ ಲೈಕ್ ಮಾಡೋದನ್ನು ಮರಿಬ್ಯಾಡ್ರಿ. ಮತ್ತು ಕಮೆಂಟ್ ಸೆಕ್ಷನ್ನಾಗ ನೀವು ಯಾವ ರೆಮಿಡೀಸ್ನ ಫಾಲೋ ಮಾಡ್ತೀರಿ headache ಆದಾಗ, ಗರ್ಭಿಣಿಯಾಗಿದ್ದಾಗ ಅಂತ ಅನ್ನೋದನ್ನು ಹೇಳ್ರಿ. Because ಒಬ್ರಿಗೊಬ್ರು ಸಪೋರ್ಟಿವ್ ಆಗಿರ್ತದದು, ಬೇರೆ ಗರ್ಭಿಣಿಯರಿಗೆ ಹೆಲ್ಪ್ ಆಗ್ತದ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಭೇಟಿ ಆಗ್ತೀನಿ. ಅಲ್ಲಿವರೆಗೂ ಬಾಯ್, ಟೇಕ್ ಕೇರ್.